ಆಲ್ಮೋಸ್ಟ್ ಸರ್ ಈ ಕ್ರಿಯೇಟರ್ಸ್ಗಳೆಲ್ಲ RR ನಗರಕ್ಕೆ ಬಂದ್ಮೇಲೆ ತುಂಬಾ ಫೇಮಸ್ ಆಗ್ಬಿಡ್ತಾರೆ.
ಯಾಕೆ ಹಂಗೆ?
ಅದೇನೋ ಗೊತ್ತಿಲ್ಲ ಸರ್, ಕುಬೇರ್ ಮೂಲೆ ಅನ್ಸುತ್ತೆ. ಆಲ್ಮೋಸ್ಟ್ ಇನ್ಸ್ಟಾಗ್ರಾಮಲ್ಲಿ ಕ್ರಿಯೇಟರ್ಗಳೆಲ್ಲ RR ನಗರ ಬಂದು ನನಗೊಬ್ರು ಕಾಲ್ ಮಾಡಿ, ಇನ್ಫ್ಲೂಯೆನ್ಸರ್ ಕಾಲ್ ಮಾಡಿ ಹೇಳಿದ್ರು, ಬ್ರೋ RR ನಗರದಲ್ಲಿ ವಿಡಿಯೋ ಪೋಸ್ಟ್ ಮಾಡಿದ್ರೆ ವೈರಲ್ ಆಗುತ್ತಾ ಬ್ರೋ ಅಂತ ಕೇಳಿದ್ರು.
ಹಾಂ, ಓ, RR ನಗರಕ್ಕೆ ಬಂದು ವಿಡಿಯೋ ಪೋಸ್ಟ್ ಮಾಡ್ಬೇಕಾ?
ಆ ಥರ ಕೇಳಿದ್ರು. Because RR ನಗರದಲ್ಲಿ ಇರೋರೆಲ್ಲ ಒಂದೊಂಥರ ಟ್ರೆಂಡಿಂಗಲ್ಲಿ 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 ನುಗ್ತಾ ಇರ್ತಾರೆ.
ಓ ಹೋ ಹೋ, ಇದ್ಯಾವುದೋ ಹೊಸ ವಿಷಯ, ನನಗೂ ಗೊತ್ತಿರಲಿಲ್ಲ ಇದು.
ನನಗೂ ಗೊತ್ತಿಲ್ಲ. ಅವ್ರು ಕಾಲ್ ಮಾಡಿ, ಬ್ರೋ RR ನಗರದಲ್ಲಿ ಬಂದು ವಿಡಿಯೋ ಪೋಸ್ಟ್ ಮಾಡೋದು ವೈರಲ್ ಆಗುತ್ತೆ ಬ್ರೋ, ಓ ಸೂಪರ್ ಬ್ರೋ ಅಂತಂದ್ರೆ. ಅವ್ರ ಕಪಲ್ಸ್ ಆ್ಯಕ್ಚುಲಿ.
ಏನು basically what you are Dachchu?
ನಾನೊಬ್ಬ influencer.
Okay, influencer Dachchu ನೋಡೋಕೆ ಮುಂಚೆ ಏನಾಗಿದ್ರಿ?
And ಸರ್, ನಾನು ನಾರ್ಮಲಾಗಿ ಮಿಡಲ್ ಕ್ಲಾಸ್ಗಿಂತ ಲೋವರ್ ಮಿಡಲ್ ಕ್ಲಾಸಲ್ಲಿ ಬೆಳೆದಂಥವನು.
ಓಕೆ
ಯಾಕಂತಂದರೆ ನಮ್ಮದು ಹುಟ್ಟಿದ್ ಬಂದ್ಬಿಟ್ಟು ನಾನು ಚಾಮರಾಜನಗರ ಕೊಳ್ಳೇಗಾಲದ ಕಡೆಯವನು ನಾನು, ಓಕೆನಾ.
ಓಕೆ,
ಅಲ್ಲಿಂದ ಕೊಳ್ಳೇಗಾಲದಲ್ಲಿ ಉಗುನ್ಯ ಅನ್ನೋ ಒಂದು ಚಿಕ್ಕ ಹಳ್ಳಿಲಿ ಹುಟ್ಟಿದ್ದು.
ಹಾಂ,
ನನ್ನ ಸ್ಕೂಲ್ಗಂತಲೇ ನಾನು 6 ಸ್ಕೂಲ್ನ ಚೇಂಜ್ ಮಾಡಿದ್ದೀನಿ ಒಂದು ಇದಕ್ಕೇನೆ.
ಏಕೆ?
ಯಾಕಂತಂದರೆ ಮನೇಲಿ ತುಂಬ ಪ್ರಾಬ್ಲಮ್ಸ್ಗಳು.
ಓ,
ನಮ್ಮ ಅಪ್ಪ ಬಂದುಬಿಟ್ಟು ಹೋಟ್ಲ್ ಇಟ್ಕೊಂಡಿದ್ರು. ನಮ್ಮಮ್ಮನೇ ತುಂಬ ಕೆಲಸ ಮಾಡ್ತಿದ್ರು. ನಮ್ಮ ಅಪ್ಪನ ಕೈಲಿ ಅವಾಗ ದುಡಿಯೋಕ್ಕಾಗ್ತಾ ಇರಲಿಲ್ಲ, ಕಾಲೆಲ್ಲ ತುಂಬ ಉಳುಕಿತ್ತು, ದಪ್ಪ ಆಗಿತ್ತು.
ಹ್ಞೂ ಹ್ಞೂ,
ಸೊ ನನಗೆ ಎಲ್ಲೂ ಓದೋಕ್ಕಾಗಲ್ಲ ಅಂತ ಇದು ಮಾಡಿದ್ದು. ನಾನು ಓದೋ ಅಂಥ ಟೈಮಲ್ಲಿ ಮನೇಲಿ ಬೇರೆ ಪ್ರಾಬ್ಲಮ್ಸ್ಗಳು, ಅಪ್ಪ ಅಮ್ಮನ ಜೊತೆ ನಾನು ಸ್ಟಾರ್ಟಿಂಗಲ್ಲಿ ಬೆಳೀಲೇ ಇಲ್ಲ.
ಮತ್ತೆ?
Because ನಮ್ಮ ಅಜ್ಜಿ ಮನೇಲಿ ಬೆಳಗಿದ್ದು, ನಮ್ಮ ಅಜ್ಜಿ ಸಾಕ್ತಿದ್ರು ಕೊಳ್ಳೇಗಾಲದಲ್ಲಿ.
ಹಾಂ, ಓಕೆ.
ಆಮೇಲೆ ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಆದಾಗ ಮಗನ ಬಿಡೋದಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲಿಂದ ಮಂಡ್ಯಕ್ಕೆ ಹೋದೆ ನಾನು. ಅಲ್ಲಿ 3 ಜನ ಮಕ್ಕಳು, ನಾನು ಲಾಸ್ಟ್ ಅವನು, ನಂಗೆ ಇಬ್ಬರು ಅಕ್ಕಂದಿರು,
ಎಷ್ಟು ಜನ ಮಕ್ಕಳು ನೀವು? ನೀವೆಷ್ಟನೇವರು? ಅಕ್ಕಂದಿರು. ಸೊ ಗಂಡು ಮಗ ನೀವೇ?
ನಾವೇ ಲಾಸ್ಟ್.
ಓ, ಕುಲಪುತ್ರ.
ಪಾಪ ನಮ್ಮ ಅಕ್ಕಂದಿರು ನಮ್ಮನ್ನ ತುಂಬ ಕಷ್ಟಪಟ್ಟು ಸಾಕಿದ್ದಾರೆ ಸರ್. ಪಾಪ ಅವರು 16 ವರ್ಷಕ್ಕೇನೆ ಕೆಲಸ, ಅವಾಗೆಲ್ಲ 16 ವರ್ಷಕ್ಕೆ ಕೆಲಸ ಬಿಟ್ಬಿಟ್ಟು ಅವ್ರ ಕೆಲಸ ಓದೋದು ಬಿಟ್ಬಿಟ್ಟು ಕೆಲ್ಸಕ್ಕೆ ಹೋಗಿ ನನ್ನನ್ನು ಸಾಕಿದ್ದಾರೆ.
ಹಾಂ ಹಾಂ ಹಾಂ
ಅಂಡ್ ನೀವು ನಂಬ್ತೀರಾ ನಂಬಲ್ಲ ಸರ್, ಇವಾಗ ನಾನು ಆ ಕಾರ್ಗಳು ತಗೊಂಡು ಶೋಕಿ ಮಾಡ್ತೀನಿ, ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ತೀನಿ ಅಂತ ಸಾವಿರ ಜನ ಹೇಳ್ತಾರೆ ಸರ್. ಬಟ್ ನನ್ನ ಮನ್ಸು ಮುಟ್ಕೊಂಡಿರ್ತೀನಿ, 5 ವರ್ಷ ನಾನು ಮನೇಲಿ ಮಲಗಿಲ್ಲ ಸರ್.
ಹಾಂ, ಅಂದರೆ
5 ವರ್ಷ ನಾನು ಮನೇಲೇ ಮಲಗಿಲ್ಲ. ಮೀನ್ಸ್ ಬೆಳಗ್ಗೆ ಬಂದ್ಬಿಟ್ಟು ಕಾಲೇಜ್ಗೆ ಹೋಗ್ತಿದ್ದೆ, ನೈಟ್ ಬಂದ್ಬಿಟ್ಟು ನಾನು ಸೆಕ್ಯೂರಿಟಿ ಕೆಲಸ ಮಾಡ್ತಾಯಿದ್ದೆ 5 ವರ್ಷ.
ಹ್ಞೂ ಸೆಕ್ಯೂರಿಟಿ ಎಲ್ಲಿ?
ಚನ್ನಸಂದ್ರ ಇಂಡೋ ಅಮೆರಿಕನಲ್ಲಿ. ಇವಾಗೂ ಹೋಗಿ ಯಾರು ಏ ಇವೆಲ್ಲ ಸುಳ್ಳು ಹೇಳ್ತಾನೆ ಸಿಂಪತಿಗೆ ಅಂತಾರೆ, ಯಾರಾದರೂ ಹೋಗ್ಬಿಟ್ಟು ಇಂಡೋ ಅಮೆರಿಕನಲ್ಲಿ ಹೋಗ್ಬಿಟ್ಟು ಇವ್ರು ಸೆಕ್ಯೂರಿಟಿ ಕೆಲಸ ದಿವಾಕರನ ಹುಡುಗ ಮಾಡ್ತಿದ್ದ ಅಂತಂದ್ರೆ ಪ್ರತಿಯೊಬ್ಬರಿಗೂ ಗೊತ್ತು. ಯಾಕಂತಂದರೆ ಬೆಳಗ್ಗಿಂದ ಸಂಜೆವರೆಗೂ ನಾನು ನೈಟೆಲ್ಲ ಅವ್ರನ್ನ ನಾನು ಕಾಯ್ತಾ ಇದ್ದೆ. ಮತ್ತು ಆ ಗಿಡಗಳು, ಅದೊಂದು ನರ್ಸರಿ ಅದು, ಅಲ್ಲಿ ಗಿಡಗಳು ನೋಡ್ಕೊಳ್ಳೋದು.
ಹ್ಞೂ ಹ್ಞೂ,
ನಾವು ಮಲ್ಕೊಂತ ಒಂದು ಸಿಕ್ಕ ಸೀಟ್ ಮನೆ, ನಾವು ಮಲ್ಕೊಂತಂದ್ರೆ ನಾನು ಸ್ವಲ್ಪ ಹೈಟ್ ಇರೋದ್ರಿಂದ ಕಾಲನ್ನ ಫುಲ್ಲು ನೀಡ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ. ಫುಲ್ಲು ಸೀಟ್ ಮನೆ, ಮಳೆ ನೀರು ಬಂತು ಅಂದ್ರೆ ಒಳಗಡೆ ಬರೋದು.
ಅಯ್ಯಯ್ಯೋ.
ಅದು ನಮ್ಮಮ್ಮ ಫುಲ್ಲು ಇವಾಗ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಿದ್ರು, ಕೈಯೆಲ್ಲ ಹಿಂಗೆ ಕಟ್ ಮಾಡಿ ಇಲ್ಲೆಲ್ಲ ಗೊಬ್ಬೆ ಬಂದ್ಬಿಟ್ಟಿರೋದು. ಇವಾಗೂ ನಂಗೆ ನೆನಪಿದೆ, ಎಷ್ಟು ದಿನಕ್ಕೆ 400 ಬ್ಯಾಗ್ 500 ಬ್ಯಾಗ್ ಕಟ್ ಮಾಡಬೇಕಂತೆ. ಅವ್ರಿಗಿಲ್ಲ ಅಂತಂದರೆ ದುಡ್ಡು ಬರಲ್ಲ.
ಹ್ಞೂ ಹ್ಞೂ ಹ್ಞೂ,
ಅಂಥ ಟೈಮಲ್ಲಿ ಮನೆಯವ್ರಿಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಸೆಕ್ಯೂರಿಟಿ ಕೆಲಸ
ಏನು ಓದ್ತಿದ್ರಿ ನೀವು ಬೆಳಗಿನ ಜಾವ?
ITI ಓದ್ತಿದ್ದೆ. ನೈಟೆಲ್ಲ ನಾನು ಅಲ್ಲೇ ಬರೀತಾ ಇದ್ದೆ, ಸೆಕ್ಯೂರಿಟಿ ರೂಮಲ್ಲೇ ಬರೆಯೋದು.
ಹಾಂ, ಹ್ಞೂ
ನಮ್ಮದೆಲ್ಲ ITI ಅಂತಂದರೆ ಬರೆಯೋದು ತುಂಬ ಜಾಸ್ತಿ ಇರುತ್ತೆ, ಡ್ರಾಯಿಂಗ್ ಜಾಸ್ತಿ ಇರುತ್ತೆ, ಪ್ರಾಜೆಕ್ಟ್ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ,
ನೈಟೆಲ್ಲ ಬರೀತಾ ಇದ್ದೆ. ಒಂದು ಸೆಕ್ಯೂರಿಟಿ ರೂಮ್ ಇದೆಯಲ್ಲ, ಅದ್ರ ಮೇಲೆ ಹೋಗಿ ನೈಟು ನಿದ್ದೆ ಬಂದರೆ ಮಲ್ಕೋತಿದ್ದೆ. ಯಾಕಂದರೆ ನೈಟು ಚೆಕ್ಕಿಂಗ್ ಬರೋರು, ಇವ್ರು ಮಲಗಿದಾರಾ ಇಲ್ಲ ಅನ್ನೋ ಥರ ಕೇಳೋದಕ್ಕೆ ಚೆಕ್ಕಿಂಗ್ ಬರೋರು. ಮೇಲೆ ಹೋಗಿ ಮಲ್ಕೋತಾ ಇದ್ದೆ. ಎಷ್ಟೊಂದು ಟೈಮ್ ಸೆಕ್ಯೂರಿಟಿ ಅವ್ರು ಚೆಕ್ ಮಾಡೋಕೆ ಬಂದಾಗ ನಾನು ಅಲ್ಲಿಂದ ಎಗಿರಿ ಬಿದ್ದು ಕಾಲು ಉಳ್ಕೊಂಡಿರೋದಿದೆ. ಯಾಕಂದರೆ ಅವ್ರ ಕೈನ ಕಟ್ ತಗ್ಲಾಕೋಬಿಟ್ರೆ ನಾವು ಕೆಲಸ ಹೋಗ್ಬಿಡುತ್ತೆ.
ಕೆಲಸ ಹೊರಟುಬಿಡುತ್ತೆ.
ಮನೇಲಿ ತುಂಬ ಪ್ರಾಬ್ಲಮ್ಮು. ನನಗೆ 6,000ನೋ 5,500 ಸಂಬಳ ಬರ್ತಿತ್ತು. ನಂಗೆ ಅದು ತುಂಬ ದೊಡ್ಡ ದುಡ್ಡು ಅದು ಮನೇಲಿರೋ ಪ್ರಾಬ್ಲಮ್ಸ್ಗಳಿಗೆ. ಮತ್ತು ನಮ್ಮ ದೊಡ್ಡಮ್ಮ ಅವ್ರು ನಂಗೆ ರೇಷನ್ ತಗೊಳಕ್ಕಾಗ್ತಿರ್ಲಿಲ್ಲ ಸರ್. ನಮ್ಮ ದೊಡ್ಡಮ್ಮ ಬಂದ್ಬಿಟ್ಟು ಮಂಡ್ಯ ಹತ್ರ ತಿಮ್ನೋಸೂರು ಅಂತ ಇದೆ, ಅವ್ರು ಡೈಲಿ ರೇಷನ್ ತಿಂಗಳು ತಿಂಗಳು ಸೊಸೈಟಿ ರೇಷನ್ ತಗೊಂಡು ನಮಗೆ ಕಳ್ಸೋರು.
ನಿಮಗೆ ಕಳಿಸೋರು.
ಅವಾಗೆಲ್ಲ ಸೀಮೆಣ್ಣೆ ಕ್ಯಾನ್ ತಗೊಬಂದು ಸ್ಟೌವಲ್ಲಿ ನಾವು ಇದು ಮಾಡ್ಕೋತಾ ಇದ್ವಿ, ಪಂಪ್ ಮಾಡಿ ಇದು ಮಾಡ್ಕೋತಾ ಇದ್ವಿ.
ಹಾಂ, ಕರೆಕ್ಟ್ ಕರೆಕ್ಟ್. ಪಂಪ್ ಮಾಡಿ. ಹಾಂ, ಕರೆಕ್ಟು.
ಆ ಥರ ಬೆಳೆದಂಥವ್ರು. ತುಂಬ ಅಂದರೆ ತುಂಬ ಕಷ್ಟ ಸರ್. ನಮ್ಮಮ್ಮನಿಗೆ ಒಂದು ಇವಾಗ ನಾನು ಪ್ರೌಡಾಗಿ ಹೇಳ್ಕೊತೀನಿ, ನಮ್ಮ ಅಮ್ಮನಿಗೊಂದು ಚಿನ್ನದ್ದು ಮಾಂಗಲ್ಯ ಸರ ಮಾಡಿಸ್ಬೇಕಂತ ತುಂಬ ಆಸೆ. ನಮ್ಮ ಅಪ್ಪ ಕೈಲಿ ತುಂಬ ಟ್ರೈ ಮಾಡಿದ್ರು, ಆಗಲಿಲ್ಲ. ಇವಾಗ ಒಂದು ಲೈಫಲ್ಲಿ ನಾನು ದುಡಿಯೋಕ್ಕೆ ಸ್ಟಾರ್ಟ್ ಮಾಡಿದಾಗ ನನ್ನ ಸೆಕ್ಯೂರಿಟಿ ಕೆಲಸ ಮಾಡಿದ್ದೆ, ಆ ನೋವು ಮಾಡಿದ್ದೆ, ಅವೆಲ್ಲ ಒಂದು ಸೈಡಲ್ಲಿ ಇಟ್ಬಿಟ್ಟು ನಮ್ಮ ಅಮ್ಮನಿಗೆ ನನ್ನ ಬರ್ಡೇ ದಿನ ಚಿನ್ನದ್ದು ಮಾಂಗಲ್ಯ ಸರ ಮಾಡಿಸ್ಕೊಬಂದು ಕೊಟ್ಟೆ. ಅವಾಗ ನಮ್ಮಮ್ಮ ಅತ್ತಿದ್ದು ಅವೆಲ್ಲ ಇವಾಗೂ ನನ್ನ ಕಣ್ಮುಂದೆ ಸರ್. ನಮ್ಮ ಅಕ್ಕ ಕಾಲ್ ಮಾಡತ್ಲು, ನಮ್ಮ ಅಕ್ಕ ಮುಂದೆ ನೋಡ್ತಿರೋ ಅತ್ಲು, because ಅವ್ರ ಕೈಲಿ ಯಾರ ಕೈಲೂ ಆಗದೆ ಇದ್ದದ್ದು ನಾನು ಕೊಟ್ಟಾಗ ಪ್ರತಿಯೊಬ್ಬ ಮಿಡಿಲ್ ಕ್ಲಾಸ್ ಒಂದು ಆಸೆ ಸರ್ ಇದು, ತಾಯಿಗೆ ಮಾಂಗಲ್ಯ ಸರ ಮಾಡಿಸ್ಬೇಕು ಅಂತಂದರೆ.
ಪಾಯಿಂಟ್.
ಅವಾಗ ಅಪ್ಪ ಅಮ್ಮ ಎಲ್ಲ ನಾನು ಕಷ್ಟಪಟ್ಟು ಸಾಕಿರ್ತಾರೆ, ನನ್ನ ಈ ಮಟ್ಟಕ್ಕೆ ತಂದಾಗ ನಮ್ಮ ಅಪ್ಪ ಅಮ್ಮಂಗೆ ನಾನು ಏನು ಮಾಡಿದ್ದೀನಿ ಅನ್ನೋದು ನನಗೆ ಬರುತ್ತೆ. ಆ ಥರ ಕೊಟ್ಟಾಗ ಅವಾಗ ಹೇಳ್ತಿದ್ರು, ನಮ್ಮ ಮನೇಲೇ ಸರ್, ಬೇರೆ ಯಾರು ಬೇಡ, ನಮ್ಮ ಮನೆಯಲ್ಲೇ ನನಗೆ ವೀಡಿಯೋ ಗೀಡಿಯೋ ಎಲ್ಲ ಮಾಡೋಕೆ ಹೋದಾಗ ಇವ್ನು ನಿಮ್ಗೆ ಊಟ ಹಾಕ್ತಾನ, ನೀನು ಸಾಕ್ತಾನೆ, ಇವನು ಪಲ್ ಬಿದ್ದೋಗ್ತಾನೆ, ಆ ಕಡೆ ಎಲ್ಲ ಪಲ್ ಅಂತಾರೆ, ಪಲ್ ಬಿದ್ದೋಗ್ತಾನೆ, ಇವನಿಂದ ನಿಮ್ಗೆ ಏನು ಯೂಸು, ಇದೆಲ್ಲ ಮಾತಾಡಿದ್ದಾರೆ.
ಹೌದು, ಹೋಗ್ತೀಯ ಅಂತ. ಕರೆಕ್ಟ್.
ಚಿಕ್ಕ ಏಜಲ್ಲಿ ನಾನು ತುಂಬ ತರಳೆ ಇದ್ದಾಗ ಈ ಥರ ಎಲ್ಲ ಮಾತಾಡಿದ್ದಾರೆ, ಕೇಳಿಸ್ಕೊಂಡಿದ್ದೀನಿ. ನಂಗೆ ಸಂಬಂಧಿಕರ ಹತ್ರ ಎಲ್ಲ ಮಾತಾಡಿದಾಗ ಕೇಳಿಸ್ಕೊಂಡಿದ್ದೀನಿ. ಬಟ್ ಇವಾಗ ಆ ಸಂಬಂಧಿಕರು ಬಂದ್ಬಿಟ್ಟು, ಏಯ್ ನೀನು ನಮ್ಮ ಮನೆಯವನು ಅಂತ ಹೇಳ್ಕೊಳ್ಳೋದಕ್ಕೆ ಪ್ರೌಡ್ ಆಗುತ್ತೆ, ನಾನು ಕಾಲ್ ಮಾಡ್ತಿದ್ದೀನಿ, ವೀಡಿಯೋ ಕಾಲ್ ಮಾಡ್ತೀನಿ ನೋಡು, ಇವ್ನು ನನ್ನ ಸಂಬಂಧಿಕರು, ನಮ್ಮ ರಿಲೇಷನ್ ಅಂತ ಇವಾಗ ಕಾಲ್ ಮಾಡ್ತಾರೆ. ಆ ಟೈಮಲ್ಲಿ ನನಗೆ ಮಾತಾಡಿದ್ದಾರೆ. ಸ್ವಲ್ಪ ಜನ ನನಗೆ ಸಪೋರ್ಟ್ ಮಾಡಿದ್ದಾರೆ, ನಮ್ಮ ಅಪ್ಪನ ಕಡೆಯವರು ನನಗೆಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ, ನಮ್ಮ ಅಮ್ಮನ ಕಡೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ನನ್ನ ಹಿಂದೆ ಕೆಟ್ಟದಾಗಿ ಮಾತಾಡಿದ್ದಾರೆ, ಇವಾಗ ಏ ಇವ್ ನನ್ನ ತಮ್ಮ ಇದು ಮಾಡ್ತಾರೆ ಆ ಥರ.
ದಚ್ಚು, ಒಂದು ಜಗತ್ತಿನ ನಿಯಮ ಏನಂದರೆ, ಎಲ್ಲಿ ಸಕ್ಕರೆ ಇರುತ್ತೋ ಅಲ್ಲಿ ಇರುವೆ ಇರುತ್ತೆ, ಇಲ್ಲ ಅಂದರೆ ಇಲ್ಲ, ಸಿಂಪಲ್.
ಅಲ್ಲಿ ನೋಡ ಇರುವೆ ಇರುತ್ತೆ. ಹ್ಞೂ
ಬಟ್ ಟೆಲ್ ಮೀ, ಈಗ ನಿಮ್ಮೂರಲ್ಲಿದ್ದಂಥ ಆ ಹುಡುಗ ದಚ್ಚು, ಅವನು ಯಾಕೆ ಬೆಂಗಳೂರಿಗೆ ಬಂದ?
ಹ್ಞೂ ಹೊಟ್ಟೆ ಪಾಡಿಗೆ ಸರ್, ಹೊಟ್ಟೆ ಪಾಡಿಗೆ ತುಂಬ ಕಷ್ಟ ಆಯಿತು. ನಮ್ಮಮ್ಮ ಬಂದ್ಬಿಟ್ಟು ಇಲ್ಲಿ ಬೆಂಗಳೂರಲ್ಲಿ ಬೇಬಮ್ಮ ಅಂತ ಇದ್ದಾರೆ, ಹೆಸರು ನನಗೆ ನೆನಪಿದೆ, ಅವ್ರ ಮನೇಲಿ ಕೆಲಸ ಮಾಡ್ತಾಯಿದ್ರು. ಮನೆ ಕೆಲಸ ಮಾಡ್ತಿದ್ರು.
ಮನೆ ಕೆಲಸ.
ಮನೆ ಕೆಲಸ ಮಾಡ್ಕೊಂಡು ಒಂದು ಮನೆ ಕೊಡ್ತಾರೆ, ಮನೆ ಕೆಲಸ ಮಾಡ್ಕೊಂಡಿರೋಕೆ ಒಂದು ಚಿಕ್ಕ ಮನೆ ಕೊಡ್ತಾರೆ, ವಾಸದ ಮನೆ ಅಂತ.
ಹಾಂ, ಸಣ್ಣ ಮನೆ. ಓಕೆ. ಹಾಂ ಹಾಂ ಹಾಂ.
ಅಲ್ಲಿ ಮನೆ ಕೆಲಸ ಮಾಡಬೇಕಾದ್ರೆ ನನಗೆ ಅಳ್ತಿದ್ದೆ, ನಂಗೆ ಅಮ್ಮ ಬೇಕು ಅಂತ. ಯಾಕೆ 5ನೇ ಕ್ಲಾಸಲ್ಲೆಲ್ಲ ಇದು ಮಾಡಿದ್ದು ಊರಲ್ಲಿ.
ಊರಲ್ಲಿ. ಹಾಂ.
ನಾನು 4ನೇ ಕ್ಲಾಸು 5ನೇ ಕ್ಲಾಸ್ ಬಂದ್ಬಿಟ್ಟು ಕೊಳ್ಳೇಗಾಲದಲ್ಲಿ ಓದಿದ್ದೀನಿ. ತಿರ್ಗಾ 8th 9th ಬಂದ್ಬಿಟ್ಟು, 6th 7th ಬಂದ್ಬಿಟ್ಟು ಆರ್ಗದ್ದೆ ಅಂತ ಬರುತ್ತೆ, ಜಿಗಣಿ ಸೈಡಲ್ಲಿ ಒಂದು ಆರ್ಗದ್ದೆ ಅಂತ, ಅಲ್ಲಿ ಓದಿದ್ದೀನಿ.
ಹ್ಞೂ ಹ್ಞೂ.
10ನೇ ಕ್ಲಾಸ್ ಬಂದ್ಬಿಟ್ಟು KP Agrahara ಅಂತ ಇದೆ ಇಲ್ಲಿ ಮಾಗಡಿ ರೋಡು, ಅಲ್ಲಿ ಓದಿದ್ದೀನಿ.
ಗೊತ್ತು.
ಆ್ಯಂಡ್ ಮತ್ತು ಉಗುನ್ಯ ಅಂತ ಇದೆ, ಅಲ್ಲೊಂದು ಓದಿದ್ದೀನಿ. ಟೋಟಲಾಗಿ ಸ್ಕೂಲ್ಗೆ ಸ್ಕೂಲ್ ಚೇಂಜ್ ಆಗೋದು. ಯಾಕಂತಂದರೆ ಅಲ್ಲಿ ನಮಗೆ ಕಷ್ಟ ಆಗ್ತಿದೆ, ನಮ್ಮ ಅಮ್ಮ ಬದುಕಕ್ಕಾಗ್ತಾ ಇಲ್ಲ ಅನ್ನೋ ಸಂದರ್ಭದಲ್ಲಿ ಶಿಫ್ಟ್ ಆಗ್ತಿದ್ರು, ಇನ್ನೊಂದು ಕಡೆ ಹೋಗ್ತಿದ್ರು.
ಇನ್ನೊಂದು ಕಡೆ ಹೋಗೋದು. ಹಾಂ
ಅವಾಗ ನನ್ನನ್ನು ಸೇರಿಸ್ತಿದ್ರು. ಅದರಿಂದ ಒಂದು ವರ್ಷ ನನ್ನ ಎಕ್ಸಾಮನ್ನು ಬರೆಯೋಕ್ಕಾಗ್ದೇನೆ ಒಂದು ವರ್ಷ ಮತ್ತೆ ಹಿಂದೆ ಕೂತ್ಕೊಂಡೆ, TC ಬರಲಿಲ್ಲ ಅನ್ನೋ ಒಂದು ಇಂಟೆನ್ಷನಲ್ಲಿ.
ಹಾಂ ಹಾಂ. ಓಕೆ.
ತುಂಬ ಸರ್ ನಾಯಿ ಪಡ್ ಬಿದ್ದುಬಿಟ್ಟಿದ್ದೀರಿ. ಇವಾಗ ಹೇಳ್ತಾರೆ, ಏ ಅವನೇನು ಗುರು ಕತ್ತಲೊಂದು ಚೈನ್ ಇದೆ, 4-5 ಕಾರ್ಗಳು ಹಾಕೋ ಇದು ಮಾಡ್ತಾರೆ ಹೇಳ್ತಾರೆ ಸರ್. ಅದ್ರ ಹಿಂದೆ ಹಾಕಿರೋ ಹಾರ್ಡ್ ವರ್ಕು, ಆ ನೋವು ನಮಗೆ ಮಾತ್ರ ಗೊತ್ತಿರುತ್ತೆ.
ಏನೋ ಬಂದ ತಕ್ಷಣ ನಂಗೆ ಫಸ್ಟ್ ಕಾಣಿಸುತ್ತೆ ಒಂದು 45 ಗ್ರಾಮು 60 ಗ್ರಾಮ್ ಇರಬೇಕೇನಪ್ಪ, ಕತ್ತಲ್ಲಿ ಒಂದು ದೊಡ್ಡ ಚೈನು, ಕೈಯಲ್ಲಿ ಒಂದಷ್ಟು ಉಂಗುರ, ಒಂದಷ್ಟು ಕಡಗ, ಈ ಕಡೆ ಯಾವುದೋ ಒಂದು ಭಯಂಕರ ವಾಚು, ಬ್ರ್ಯಾಂಡೆಡ್ ವಾಚು. ಅದನ್ನ ನೋಡಿದಾಗ ಯಾರಿಗೆ ಆದರೂ ಹಂಗೆ ಅನ್ಸುತ್ತೆ, ಬಟ್ ಹಿಂದಿನ ಹಾದಿ ಗೊತ್ತಿರಲ್ಲ ಅಂತ.
ಅನ್ಸುತ್ತೆ, ಗೊತ್ತಿರಲ್ಲ ಅಷ್ಟೇ ಸರ್. ಇವಾಗೂ ಸರ್, ಅವ್ರು ಇವಾಗ ನನಗೆ ನಾನು ಲಾಸ್ಟ್ ಒಂದು ವಿಡಿಯೋ ಮಾಡಿದ್ದೆ, ನಾನು ಕಾರಲ್ಲಿ ಶೋಕಿ ಮಾಡ್ತೀನಿ ಅಂತೀರಲ್ಲ, ನಾನು ಇದರಿಂದ ಇಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡಿದಾಗ ಏ ಮುಚ್ಚಲೆ ನೀನು ಮಾಡಿರೋದು ಕಂಡಿದ್ದೀನಿ, ಈ ಡೌಗಳೆಲ್ಲ ಬೇಡಲ್ಲ, ಈ ಸಿಂಪತಿ ಬೇಡಲೆ, ಓಪನ್ ಆಗಿ ಹೇಳ್ತೀನಿ ಸರ್. ಹೋಗ್ಬಿಟ್ಟು ಇಂಡೋ ಅಮೆರಿಕನ್ ಅಂತ ಇದೆ ಸರ್, ಚನ್ನಸಂದ್ರದಲ್ಲಿ ಇಂಡೋ ಅಮೆರಿಕನ್ ಅಂತ ಇದೆ.
ಹಾಂ
ಹೋಗ್ಬಿಟ್ಟು ಯಾರಾದರೂ ಹೋಗಿ ಕೇಳಿ, ನಾನು ಅಲ್ಲಿ ಕೆಲಸ ಮಾಡಿ, ಅಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬರಿಗೂ ಗೊತ್ತು ಸರ್. ನನಗೆ ಹೇಳೋರು ಏಜ್ ಐತೆ, ಸೆಕ್ಯೂರಿಟಿ ಕೆಲಸ ಮಾಡ್ತಿದ್ದೆ ನಾಚಿಕೆ ಆಗಲ್ವ ಅಂತ ನನಗೆ ಬೈಯೋರು. Because ಚಿಕ್ಕ ಹುಡುಗನ ಏಜಲ್ಲಿ ಸೆಕ್ಯೂರಿಟಿ ಕೆಲಸ ಇದೆಲ್ಲ ಏಜ್ ಆದ್ಮೇಲೆ ಮಾಡೋದಂತ. ಬಟ್ ಅವ್ರಿಗೆ ನನ್ನ ಮನೆ ಕಷ್ಟ ಗೊತ್ತಿಲ್ಲ. ನಮ್ಮ ಅಕ್ಕ ಅಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡ್ತಿದ್ಲು ಅಂದ್ಬಿಟ್ಟು ನನ್ನನ್ನು ಸೇರಿಸಿದ್ರು.
ಹಾಂ
ನಮ್ಮ ಅಕ್ಕನೂ ಸೆಕ್ಯೂರಿಟಿ ಕೆಲಸ ಮಾಡ್ತಿದ್ರು ಪಾಪ, ಯಾಕಂದ್ರೆ ಆ ಟೈಮಲ್ಲಿ ಅದರಿಂದ ನಾನು ಸೇರಿಸಿದ್ರು.
ಓ
ನನಗೆ ಅವಾಗ ಚಿಕ್ಕ ಏಜು, ಅವಾಗ ಮಾರ್ಕ್ಸ್ ಕಾರ್ಡ್ನೆಲ್ಲ ತಿದ್ದಿದ್ದೀರಿ, ಯಾಕಂದ್ರೆ 18 ವರ್ಷಕ್ಕೆ ಮಾತ್ರ ಇದಾಗುತ್ತೆ ಅಂತ. ನಂಗೆ 16 ವರ್ಷ ಆಗಿತ್ತು SLC ಆದ್ಮೇಲೆ. SLC ಆಗಿದ ತಕ್ಷಣ ಸೆಕ್ಯೂರಿಟಿ ಕೆಲಸಕ್ಕೆ ಹೋದೆ. ಹೋಗಿ 4 ವರ್ಷ 4.5 ವರ್ಷ ಕಂಟಿನ್ಯೂಸ್ ಆಗಿ ಸರ್ ಮನೇಲೇ ಮಲಗಿಲ್ಲ, ಮನೆಯನ್ನೇ ನೈಟ್ ಹೊತ್ತು ಮನೆಯೇ ನೋಡಿಲ್ಲ ಸರ್. ನೈಟ್ ಹೋಗೋದು, ಕಾಲೇಜ್ ಮುಗಿಯುತ್ತೆ ಬೆಳಗ್ಗೆ 3 ಗಂಟೆ ಕಾಲೇಜ್ ಮುಗಿಯುತ್ತೆ, ಮನೆಗೆ ಬರ್ತೀನಿ, ಸ್ನಾನ ಮಾಡ್ಕೊಂಡು 5:30 6 ಗಂಟೆಗೆ ಹೋಗ್ಬಿಡ್ತೀನಿ. ನನ್ನ ಡ್ಯೂಟಿ ಇದ್ದಿದ್ದು 8 ಗಂಟೆಗೆ. ನಾನು 6 ಗಂಟೆಗೆ ಏನಕ್ಕೆ ಹೋಗ್ತಿದ್ದೆ ಅಂತಂದರೆ, ನಾನೊಬ್ಬ ಹೋದರೆ ಒಬ್ಬರನ್ನ ಇನ್ನೊಬ್ರು ಸೆಕ್ಯೂರಿಟಿ ಮನೆಗೆ ಹೋಗ್ತಾರೆ. ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಿದ್ದೆ, ಅಣ್ಣ ಬೆಳಗ್ಗೆ ಅವ್ರಿಗೆ 8 ಗಂಟೆಗೆ ಡ್ಯೂಟಿ ಇರೋದು, ಅಣ್ಣ 6 ಗಂಟೆಗೆ ಬನ್ನಿ ಅಣ್ಣ, ನಾನು ಕಾಲೇಜ್ಗೆ ಹೋಗಬೇಕು ಅಂದ್ಬಿಟ್ಟು.
ಹಾಂ
ನನ್ನ ಸಂಬಳ ಬರ್ತಿತ್ತಲ್ಲ 6,000, 6,000 1,000 ನಾನು ಅವ್ರಿಗೆ ಕೊಡ್ತಾಯಿದ್ದೆ.
ಓ ಹಂಗೆ.
ಯಾಕಂತಂದರೆ ಅಟ್ಲೀಸ್ಟ್ ಅವ್ರು ಬೇಗ ಬಂದು ನನಗೆ ಬಿಟ್ಕೊಟ್ಟಾಗ ನಾನು ಕಾಲೇಜ್ಗೆ ಹೋಗೋದಕ್ಕಾಗತ್ತೆ ಅಂತ.
ಹಾಂ ಹಾಂ ಹಾಂ
ಅದಾದಮೇಲೆ ಸರ್ ನಾನು ಅಷ್ಟು ಓದ್ಕೊಂಡು ಇವಾಗೂ ಹೇಳ್ತೀನಿ, ನಾನಲ್ಲಿ ಸ್ಟೇಟ್ ಲೆವೆಲ್ ಟಾಪರ್ ಆಗಿದ್ದೆ ನಾನು ರಾಬರ್ಟ್ ಬಾಷಲ್ಲಿ,
ಓ
ಎಲೆಕ್ಟ್ರಾನಿಕ್ಸಲ್ಲಿ ಸ್ಟೇಟ್ ಲೆವೆಲ್ ಟಾಪರ್ ನಾನು. ಇವಾಗೂ ರಾಬರ್ಟ್ ಬಾಷ್ ಆಡ್ಗೋಡಿಲಿ ಹೋಗ್ಬಿಟ್ಟು ನೀವು ಆ ಬೋರ್ಡ್ನ ಹೋಗಿ ನೋಡ್ತು ಅಂತಂದರೆ 81ನೇ ಬ್ಯಾಚಲ್ಲೇನೋ ದಿವಾಕರ್ ಎಸ್ ಅಂತ ಇದೆ ಸರ್, ಎಲೆಕ್ಟ್ರಾನಿಕ್ಸಲ್ಲಿ ಸ್ಟೇಟ್ ಲೆವೆಲ್ ಟಾಪರ್ ಅಂತ. ನಾನು ಅಷ್ಟು ಕಷ್ಟಗಳು ಯಾರಿಗೂ ಗೊತ್ತಿಲ್ಲ, ಗೊತ್ತೇ ಇಲ್ಲ, ಯಾರಿಗೂ ಗೊತ್ತಿಲ್ಲ ಸರ್.
ಇದು ಯಾರಿಗೂ ಗೊತ್ತೇ ಇಲ್ಲ, ಈ ಕಥೆ ಯಾರಿಗೂ ಗೊತ್ತಿಲ್ಲ.
ನಾನು ಆಲ್ಮೋಸ್ಟ್ ನೋವನ್ನ ಕಂಟ್ರೋಲ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ನಾನು ನೋವು ನೋಡ್ಕೊಂಡು ಹೇಳ್ಕೊಂಡಾಗ ಏನಂತಾರೆ, ಬೆಳೆದ್ಮೇಲೆ ನೋವು ಹೇಳ್ಕೊಂಡಾಗ ಏನಂತಾರೆ, ಸಿಂಪತಿಗೆ ಇದು ಹೇಳ್ಕೊತಾ ಇದ್ದಾನೆ, ಸಿಂಪತಿ ತಗೊಳ್ಳೋದಕ್ಕೆ ಹೇಳ್ಕೊತಾ ಇದ್ದಾನೆ. ನಂಗೆ ಆ ಸಿಂಪತಿ ಬೇಡ ಸರ್. ನನಗೆ ಎಷ್ಟು ಜನ ಪ್ರೀತಿ ಮಾಡಿದ್ದಾರೆ ಸರ್. ಸರ್ ಇವಾಗೂ ಯೂಟ್ಯೂಬ್ ಓಪನ್ ಮಾಡ್ತು ಅಂತಂದ್ರೆ ನನಗೆ 2.2 ಮಿಲಿಯನ್ ಸಬ್ಸ್ಕ್ರೈಬರ್ ಇದ್ದಾರೆ.
ಕರೆಕ್ಟು
ಇನ್ಸ್ಟಾಗ್ರಾಮಲ್ಲಿ 1.2 ಮಿಲಿಯನ್ ಇದೆ.
ಕರೆಕ್ಟು.
ಮೋಜಲ್ಲಿ ಕರ್ನಾಟಕ ಟಾಪ್ 1 6.5 ಮಿಲಿಯನ್ ಫಾಲೋವರ್ಸ್ ಇದ್ದಾರೆ.
ಓ ಓಕೆ.
ಫೇಸ್ಬುಕ್ಕಲ್ಲಿ 800K ಇದ್ದಾರೆ. ಇಲ್ಲಿ ಯಾವುದನ್ನು ನಾನು ನನ್ನ ಕಂಟೆಂಟಲ್ಲಿ ಇದು ಮಾಡಿದ್ದೀನಿ, ನಾನು ಸಿಂಪತಿಲಿ ಮಾಡಿಲ್ಲ. ನನ್ನ ಕಂಟೆಂಟ್ ಇಷ್ಟ ಆಯಿತಾ, ನಾನು ಮಾಡೋ ಒಳ್ಳೆ ಕೆಲಸ ಇಷ್ಟ ಆಯಿತಾ, ನಂಗೆ ಸಪೋರ್ಟ್ ಮಾಡಿದ್ದಾರೆ. ಸಿಂಪತಿ ತಗೊಂಡು ಹತ್ಕೊಂಡು ಅವೆಲ್ಲ ನನಗೆ ಬೇಡ. ಬಟ್ ಯಾವಾಗ ನಾವು ಬೆಳೆದ ಮೇಲೆ ನಮ್ಮ ನಿಜ ಹೇಳ್ಕೊತೀವೋ ನಂಬಲ್ವಲ್ಲ ಜನ, ಅವಾಗ ಬೇಜಾರಾಗುತ್ತೆ. ನಾನು ನಿಜ ಕಂಡ್ರು ಬಿಟ್ಬಿಡ್ರು ಸರ್. ಕಮೆಂಟಲ್ಲಿ ಎಂತೆಂಥ ಮಾತುಗಳು ಬರ್ತವೆ ಗೊತ್ತಾ? ಆ್ಯಕ್ಚುಲಿ ಅಮ್ಮ ಅಕ್ಕ ಏನೇನು ಮಾತಾಡ್ತಾರೆ ಅವೆಲ್ಲ ಮಾತಾಡ್ತಾರೆ, ನಿಂಗೇನು ಮಾಡೋಕ್ಕೆ ಕೆಲಸ ಇಲ್ಲ ಅಂತ ಮಾತಾಡ್ತಾರೆ.
ಹಾಂ
ಅವ್ರು ನಾನು ಓಪನ್ ಆಗಿ ಒಂದೇ ಒಂದು ಮಾತಾಡೋದು, ನನಗೆ ಮಾಡೋಕ್ಕೆ ಕೆಲಸ ಇಲ್ಲ, ನೀನೇನು ಮಾಡ್ತಾ ಇದೀಯಾ, ನೀನು ಎಷ್ಟು ದುಡಿತಾ ಇದೀಯಾ, ಈ ಸೋಷಿಯಲ್ ಮೀಡಿಯಾ ಯಾರಪ್ಪಂದಲ್ಲ, ನೀನು ಯೂಸ್ ಮಾಡ್ಬೋದು, ನಾನು ಯೂಸ್ ಮಾಡ್ಬೋದು, ನೀನು ವೀಡಿಯೋ ಮಾಡ್ಬೋದು, ನಾನು ವೀಡಿಯೋ ಮಾಡ್ಬೋದು, ನೀನು ವೀಡಿಯೋ ಮಾಡು, ನೀನು ನೇಮ್ ಮಾಡು, ನೀನು ದುಡ್ಡು ಮಾಡು. ಸರ್ ನನ್ನ ಕಮೆಂಟ್ ಹಾಕೋ ಆಟಿಟ್ಯೂಡ್ ಅಂತ ಅಲ್ಲ ಸರ್, ನನಗೆ ಕಮೆಂಟ್ ಹಾಕ್ತಾರೆ ಕೆಟ್ಟದಾಕೋರು ಒಂದೇ ಒಂದು ಮಾತು, ನೀವು ಎಷ್ಟು ತಿಂಗ್ಳಿಗೆ ದುಡಿತೀರೋ ನಾವು ಜಸ್ಟ್ ಒಂದು ಪ್ರೋಮೋದಲ್ಲಿ ತಗೋತೀವಿ ಅದನ್ನು.
ಅವ್ರು 2 ತಿಂಗ್ಳಿಗೆ ದುಡಿಯೋದು ನಾವು ಒಂದು ಪ್ರೋಮೋದಲ್ಲಿ ತಗೋತೀವಿ. ಯಾರಪ್ಪನ ಮನೆದಲ್ಲ, ನೀವು ಮಾಡಿ, ನೀವು ಬೆಳೀರಿ ಅಷ್ಟೇ ಸರ್ ನಾನು ಹೇಳೋದು. ಸರ್ ನಮ್ಮ ಟೀಮಲ್ಲಿ ಸರ್, ನಮ್ಮ ಟೀಮ್ ಆ್ಯಕ್ಚುಲಿ ನೀವು ನೋಡಿರ್ತೀರ, ನಮ್ದೊಂದು ದೊಡ್ಡ ಬಳಗ ನಮ್ಮದು,
ಹೌದು, ಒಂದು ಜನ ಹುಡುಗ ಹುಡುಗಿರೆಲ್ಲ ಇದ್ದಾರೆ. ನೀವು ಯಾವ್ದು ಬರ್ಡೇ ಸೆಲೆಬ್ರೇಟ್ ಮಾಡಿದ್ರು, ಏನೇ ಮಾಡಿದ್ರು ನೀವು ಇದ್ದೇ ಇರ್ತೀರ ಅಷ್ಟು ಜನ.
ನಮ್ದೊಂದು ಇದ್ದೇ ಇರ್ತೀವಿ. ಯಾಕಂದರೆ ಸರ್ ನಮ್ಮದು ಟೀಮ್ ವರ್ಕ್ ಜಾಸ್ತಿ ಸರ್. ನಮ್ಮ ಟೀಮಲ್ಲಿ ವೈಕೆ, ವಿನಯ್, ಮತ್ತು ನವೀನ, ಸಮೀರು, ಗಣಿ, ಮತ್ತು ಶ್ರೀಕಾಂತ್, ಇನ್ನು ಸ್ವಲ್ಪ ಜನ ಹೆಸರುಗಳು ಮಿಸ್ ಮಾಡಿದರೆ ಬೇಜಾರಾಗಬೇಡಿ, ರವಿ, ಸಂಗು, ತುಂಬ ದೊಡ್ಡ ಗ್ಯಾಂಗ್ ಸರ್.
ಹಾಂ ಹಾಂ.
ಪ್ರತಿ ಒಬ್ಬರ ಹತ್ರ ಸರ್ ಇವಾಗ ಹೇಳ್ತೀನಿ, ಯಾರ ಹತ್ರನೂ ಒಂದು ಬೈಕ್ ಇರಲಿಲ್ಲ. ವೈಕೆ ಒಬ್ಬರ ಹತ್ರ ಒಂದು ಕಾರ್ ಇತ್ತು.
ಓ, ನೀವು ಎಷ್ಟು ಜನ ಒಟ್ಟೊಟ್ಟಿಗೆ ಒಂದೇ ಲೆವೆಲಲ್ಲಿ ಇದ್ದವರು.
ಒಂದೇ ಅಂದರೆ ನಾವು ಬೆಂಗಳೂರಲ್ಲಿ ನಾವು ಒಂದು ರೇಂಜ್ ಬೆಳೆದಿದ್ವಿ, ಬೇರೆ ಹುಡುಗರು ಬೇರೆ ಕಡೆ ಬೆಳೆದಿದ್ರು. ಅವರೆಲ್ಲ ಅಣ್ಣ ಜೊತೆಲೇ ವೀಡಿಯೋ ಮಾಡ್ಬೇಕಂತ ಆ ಬೆಂಗಳೂರಿಗೆ ಶಿಫ್ಟ್ ಆದರು, ಜೊತೆಲೇ ವೀಡಿಯೋ ಮಾಡ್ತಿದ್ರು ಎಲ್ಲ.
ಹಾಂ, ಓಕೆ.
ನಮ್ಮ ಟೀಮಲ್ಲಿ ಪ್ಲಸ್ ಪಾಯಿಂಟ್ ಏನಂದರೆ, ನಾನು ಕಿಂಗು, ನಾನು ಹೇಳ್ದಾಗ ನೀವೆಲ್ಲ ಕೇಳಬೇಕು ಅನ್ನೋ ಮೈಂಡ್ ಇಲ್ಲ. ನೀನು ಹೇಳೋದು ಕರೆಕ್ಟಾ ನಾನು ಹೇಳ್ತೀನಿ, ನಾನು ಹೇಳೋದು ಕರೆಕ್ಟಾ ನೀನು ಕೇಳ್ತೀನಿ. ಇಲ್ಲಿ ಆ ಟೀಮ್ ಬಾಂಡಿಂಗ್ ಇದ್ದಾನೆ ಸರ್, 6 ವರ್ಷದಿಂದ ಆ ಟೀಮ್ನ ಹಂಗೆ ಕ್ಯಾರಿ ಮಾಡಿರೋದು. ನಾನು ಕಿಂಗು, ನಾನಿದು, ನಾನು ಹೇಳ್ದಾಗ ನೀನು ಕೇಳಬೇಕು ಅನ್ನೋ ಥರ ಇಲ್ಲ. ನಾನು ವೈಕೆ ಈ ಟೀಮ್ನ ಸ್ಟಾರ್ಟ್ ಮಾಡಿದ್ವಿ, ಟೀಮ್ ಕುಚಿಕು ಅಂತ.
ಟೀಮ್ ಕುಚಿಕ್ಕು.
ಟೀಮ್ ಕುಚಿಕ್ಕು, ಕುಚಿಕ್ಕು ಅಂತ, ಟೀಮ್ ಕುಚಿಕ್ಕು ಅಂತ.
ಹಾಂ, ಓಕೆ. ಹಾಂ ಹಾಂ ಹಾಂ
ತುಂಬ ಜನ ಹುಡುಗರು ಬಂದರು, ಆ ಹುಡುಗರು ಹಂಗೆ ಇದ್ದಾರೆ.
ಹಾಂ.
ತುಂಬ ಜನ ಹುಡುಗಿರು ಬಂದರು, ಆ ಹುಡುಗಿರಿಲ್ಲ.
ಇಲ್ವಾ?
ಎಲ್ಲ ಏನಂತಂದರೆ, ನಾನು ಬೆಳೆದಿದ್ದೀನಿ, ನಾನು ನೇಮ್ ಮಾಡಿದ್ದೀನಿ, ನಂಗೊಂದು ಇದು ಬಂತು ಅಂದ ತಕ್ಷಣ ಆಟಿಟ್ಯೂಡ್ ತೋರಿಸ್ಬಿಡ್ತಾರೆ ಹೆಣ್ಮಕ್ಳು.
ಹೆಣ್ಮಕ್ಳ?